ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಗ್ರಾಮಸ್ಥರ ಸಂಪ್ರದಾಯದಂತೆ ನೂರ ಎಂಟು ಕುಂಭಗಳ ಕುಂಭಮೇಳ ಆಚರಣೆ. ಗಂಗಾಧರಪ್ಪ ಹೆಚ್. ಹೊರಮಠದಿಂದ ಒಳಮಠಕ್ಕೆ ನೂರ ಎಂಟು ಕುಂಭಾಭಿಷೇಕದೊಂದಿಗೆ ಮುತ್ತೈದೆಯರು, ಮಹಿಳೆಯರು ಆಗಮಿಸಿ ಒಳಮಠ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಗಳು ಕೈಗೊಂಡು ಶ್ರೀ ಸ್ವಾಮಿಗೆ ಹೋಳಿಗೆ ಪ್ರಸಾದವನ್ನು ಭಕ್ತರು ಕಲ್ಪಿಸುತ್ತಾರೆ. ಬಂದಂತಹ ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಗಂಗಾಧರಪ್ಪ ಹೇಳಿದರು. ಮುಂದುವರೆದು ಮಾತನಾಡಿದ ಅವರು, ಕುಂಭಮೇಳ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ಮೊದಲಿನಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯದಂತೆ ಶ್ರಾವಣ ಮಾಸದ ಕಡೆಯ ಅಮಾವಾಸ್ಯೆ ದಿನ ಗ್ರಾಮದ ಗ್ರಾಮಸ್ಥರು ಹಾಗೂ ಮುತ್ತೈದೆಯರೆಲ್ಲರೂ ಸೇರಿ ಹೊರಮಠದಿಂದ ಒಳಮಠಕ್ಕೆ ನೂರ ಎಂಟು ಕುಂಭ ಮೇಳಗಳೊಂದಿಗೆ ಹಬ್ಬದ ರೀತಿ ಸಡಗರ ಸಂಭ್ರಮದಿಂದ ಆಚರಿಸುತ್ತಾ ಬಂದಿರುತ್ತಾರೆ. ಅದೇ ರೀತಿಯಾಗಿ ಇಂದು ಈ ಧಾರ್ಮಿಕ ಕುಂಭಮೇಳವನ್ನು ಆಚರಿಸಲಾಯಿತು. ಈ ವರ್ಷ ಉತ್ತಮ ಮಳೆ ಬೆಳೆಯಾಗುವುದರಿಂದ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆಯುತ್ತಿದ್ದಾರೆ. ಅವರಿಗೆ ಆರೋಗ್ಯ ಐಶ್ವರ್ಯ ಕರುಣಿಸಲಿ ಎಂದು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ ಎಂದರು. ಭಕ್ತರು ತನು ಮನ ಧನದೊಂದಿಗೆ ಸ್ವಾಮಿಗೆ ತಮ್ಮ ಸಮರ್ಪಣೆಯನ್ನು ಅರ್ಪಿಸಬೇಕು. ದೇವಸ್ಥಾನಕ್ಕೆ ಅರ್ಪಿಸಿದ್ದ ಸಮರ್ಪಣೆಯನ್ನು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ, ಭಕ್ತರ ಅನುಕೂಲಕ್ಕಾಗಿ ಮೂಲಭೂತ ಸೌಲಭ್ಯ ಕಲ್ಪಿಸುವುದಕ್ಕೆ ಉಪಯೋಗಿಸಲಾಗುವುದು. ಯಾವುದೇ ರೀತಿಯ ಸರ್ಕಾರಕ್ಕೆ ಕಳುಹಿಸಲಾಗುವುದಿಲ್ಲ. ಬಂದಂತಹ ಭಕ್ತರು ತಮ್ಮ ಹರಕೆಯನ್ನು ಅರ್ಪಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಗ್ರಾಮಸ್ಥರು, ಬಬ್ದಾರರು, ದೇವಸ್ಥಾನ ಸಿಬ್ಬಂದಿ ವರ್ಗದವರು, ವೀರಗಾಸೆ ತಂಡದವರು, ಮಹಿಳೆಯರು ಇನ್ನು ಮುಂತಾದವರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ದೇವ ಏ ದೇವ ಏ ಶಂಭುವೆ, ಕಾಯವಿಲ್ಲದ ಪುರುಷನು ಕಸವಿಲ್ಲದ ಭೂಮಿಯಲ್ಲಿ, ಕಾಯವಿಲ್ಲದ ಪುರುಷನು ಕಸವಿಲ್ಲದ ಭೂಮಿಯಲ್ಲಿ ಅಮಿತವಿಲ್ಲದ ಬೀಜವ ಬಿತ್ತಲು ಅದು ಅಂಕುರಿಸಿತು. ಎಲೆ ಎರಡಾಯಿತು, ಕಾರ್ಗೆ ಮೂರಾಯಿತು, ಕೊಂಬೆ ಆರಾಯಿತು, ಕಾಯಿ ಇನ್ನೂರ ಹದಿನಾರಾಯಿತು. ಅದು ಅಜೆಂಡ ರಸ ತುಂಬಿ ಬಟ್ಟೆ ಬರಳಗೆ ತೊಟ್ಟು ಬಿಚ್ಚಿತ್ತು. ಇದನ್ನು ಕಣ್ಣಿಲ್ಲದೆ ನೋಡಿದೆ, ಕೈಯಿಲ್ಲದೆ ಮುಟ್ಟಿದೆ, ಬಾಯಿಲ್ಲದೆ ಸವಿದವನಾಗಿ ತಿಪ್ಪೇರುದ್ರ ಸ್ವಾಮಿ ಎನ್ನೊಳಗಿರ್ಪನ ಯಾಕ? ಏ ದೇವ ಏ ಶಂಭುವೆ, ಏ ಮಾರಮ್ಮನಿಗೆ, ನಮ್ಮ ತಿಪ್ಪೇರುದ್ರ ಸ್ವಾಮಿಗೆ, ಗಂಡುಗಲಿ ವೀರಭದ್ರನಿಗೆ, ಈಶ್ವರನಿಗೆ, ಬಸವೇಶ್ವರನಿಗೆ, ನಮ್ಮ ಬನ್ನಿ ಮಹಂಕಾಳಿಗೆ, ಹಲವಾರು ದೇವರುಗಳಿಗೆ ತನು.
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ನಮಃ. ಶ್ರೀ ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ಕಾಯಕ ಯೋಗಿಯ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಶ್ರಾವಣ ಮಾಸದ ಕಾರ್ಯಕ್ರಮವು ಇವತ್ತಿಗೆ ಮುಕ್ತಾಯ ಆಗ್ತದೆ. ಈ ಬೆನಕನ ಅಮಾವಾಸ್ಯೆ ದಿನದಂದು ಈ ಹೊರಮಠದಿಂದ ಒಳಮಠಕ್ಕೆ ನೂರ ಎಂಟು ಕುಂಭಾಭಿಷೇಕದೊಂದಿಗೆ ಮುತ್ತೈದೆಯರು, ಹೆಣ್ಮಕ್ಳು ಎಲ್ಲ ಸಹ ಬರ್ತಾ ಇದ್ದಾರೆ. ಎಲ್ಲರೂ ಸಹ ಪೂಜೆಯಾಗಿ ಎಲ್ಲರೂ ಈಗ ನೂರ ಎಂಟು ಕುಂಭಾಭಿಷೇಕ ಮಹಿಳೆಯರೆಲ್ಲ ಬಂದು ಇಲ್ಲಿ ಅಲ್ಲಿ ಅರ್ಪಿಸಿ ಪೂಜೆ ಪುನಸ್ಕಾರ ಮಾಡಿ ಎಲ್ಲರಿಗೂ ಪ್ರಸಾದ, ಹೋಳಿಗೆ, ಪ್ರಸಾದ ಇದೆ. ವಿಶೇಷವಾಗಿ ಭಕ್ತರೇ ಮಾಡಿಸಿರೋದು ಹೋಳಿಗೆ, ಲಾಡು ಎಲ್ಲ ವಿಶೇಷ ಪ್ರಸಾದ ಇರೋದ್ರಿಂದ ಎಲ್ಲರೂ ಸ್ವೀಕರಿಸಿ ಹೋಗಬೇಕಾಗಿ ಎಲ್ಲ ಭಕ್ತಾದಿಗಳನ್ನ ಕೇಳ್ಕೊಳ್ತೀನಿ. ಈ ವರ್ಷ ಮಳೆ ಮತ್ತು ಬೆಳೆ ಎಲ್ಲ ಚೆನ್ನಾಗಿರೋದ್ರಿಂದ ಎಲ್ಲರಿಗೂ ಭಕ್ತರು ದೇವರು ಒಳ್ಳೇದು ಮಾಡಲಿ, ಅವರ ಆರೋಗ್ಯ ಐಶ್ವರ್ಯ ಕೊಡಲಿ. ಅವರಿಗೆ ಎಲ್ಲ ಭಕ್ತರು ಸಹ ತಮ್ಮ ತನುಮನ ಧನದೊಂದಿಗೆ ದೇವರಿಗೆ ತಮ್ಮ ಸಮ ಸಮರ್ಪಣೆಯನ್ನು ಅರ್ಪಿಸಬೇಕು. ದೇವರ ಬಂದ ಹಣವನ್ನು ದೇವಸ್ಥಾನದ ಉಪಯೋಗಕ್ಕೆ, ಭಕ್ತಾದಿಗಳ ಅನುಕೂಲಕ್ಕಾಗಿ, ಮೂಲಭೂತ ಸೌಕರ್ಯ ಕಲ್ಪಿಸೋಕ್ಕೆ ನಾವು ಉಪಯೋಗಿಸ್ತೀವಿ. ಯಾವುದೇ ಹಣನ ನೇರವಾಗಿ ಸರ್ಕಾರಕ್ಕೆ ಕಳಿಸೋದಿಲ್ಲ ಅಂತ ಎಲ್ಲರೂ ಹೇಳ್ತಾ, ಎಲ್ಲರೂ ಸಹ ತಮ್ಮ ತನುಮನ ಧನದಿಂದ ಮನಸ್ಸೇ ಮನಸ್ಸ ಬಂದಷ್ಟು ಅವರ ಕಾಯಕ, ಅವರ ಕಾಯ ಅವರ ಬೇಡಿಕೆ ಹರಕೆಯನ್ನು ಸಲ್ಲಿಸಬೇಕಾಗಿ ಎಲ್ಲ ಭಕ್ತಾದಿಗಳು ಕೇಳ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಸರ್, ಕುಂಭಮೇಳದ ವಿಶೇಷ?
ಕುಂಭಮೇಳ ಸಂಪ್ರದಾಯ ನಮ್ಮ ಗುರು ತಿಪ್ಪೇರುದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ಬಂದ ನಡೆದು ಬಂದ ಸಂಪ್ರದಾಯದಂತೆ ಪ್ರತಿ ವರ್ಷ ಅಮಾವಾಸ್ಯೆ ದಿನ, ಅಂದರೆ ಶ್ರಾವಣದ ಲಾಸ್ಟ್ ಅಮಾವಾಸ್ಯೆ ದಿನ ಕುಂಭಾಭಿಷೇಕವನ್ನು ಮುತ್ತೈದೆಯರು ಸಾಮಾನ್ಯವಾಗಿ ಎಲ್ಲ ಮುತ್ತೈದೆಯರು ಊರಿನ ಗ್ರಾಮಸ್ಥರೆಲ್ಲ ಸೇರಿ ಬಂದರೆ ನಮ್ಮ ಹಬ್ಬದ ಸಡಗರ ಕಾಣಲಿ ಅಂತೇಳಿ ಹಿಂದಿನವರು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ವರ್ಷಕ್ಕೊಂದ್ಸರಿ ಎಲ್ಲ ಗುಂಪಾಗಿ ಸೇರಿ ತಮ್ಮ ಸಂಪ್ರದಾಯ, ನಮ್ಮ ಹಿಂದೂ ಸಂಪ್ರದಾಯದಂತೆ ಮಾಡ್ಕೊಂಡು ಬರ್ತಿದ್ದಾರೆ. ಎಲ್ಲರೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತೀವಿ.
ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
Okay, thank you.